ಅವ್ವನವರು ಜಯತೀರ್ಥ ವಿದ್ಯಾಪೀಠದ ವಿದ್ಯಾರ್ಥಿಗಳಿಗೆ, ಶ್ರೀಮಠದ ಸಂಚಾರದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ತಾಯಿಯ ಸ್ಥಾನದಲ್ಲಿ ಇದ್ದವರು. ಅವರ ಮಾತೃವಾತ್ಸಲ್ಯವನ್ನು ಅನುಭವಿಸಿದವರೇ ಬಲ್ಲವರು. ವಿದ್ಯಾರ್ಥಿಗಳ ನಾನಾ ತರಹದ ಅಪೇಕ್ಷೆಗಳನ್ನು ಪೂರ್ಣ ಮಾಡುವಲ್ಲಿ ಅವರ ಹಸಿವು ನೀರಡಿಕೆಗಳಿರಬಹುದು, ಉಡುಗೆ ತೊಡುಗೆಗಳಿರಬಹುದು, ಎಲ್ಲದಕ್ಕೂ ಕೂಡ ಉದಾರವಾಗಿ ಆಯಾ ಮಕ್ಕಳಿಗೆ ಆ ಆ ಕಾಲಕ್ಕೆ ಬೇಕಾಗುವ ಎಲ್ಲ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ತಾ ಇದ್ದಂತಹ ಮಹಾತಾಯಿ. ಅವರ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ ಅಂದರೆ ಧರ್ಮಶಾಸ್ತ್ರ ಹಾಗೂ ಸಂಪ್ರದಾಯಗಳು. ಅವರೇನು ಪುಸ್ತಕವನ್ನು ಹಿಡಿದು ಶಾಸ್ತ್ರವನ್ನು ಓದಿದವರಲ್ಲ, ಆದರೂ ಹಿರಿಯರ ಬಾಯಿಯಿಂದ ಕೇಳಿದ ಸತ್ಯಧ್ಯಾನ ತೀರ್ಥರ ಕಾಲದಿಂದಲೂ ಅವರ ಒಂದು ವಿಶಿಷ್ಟವಾದ ಸಂಪ್ರದಾಯ ಏನಿತ್ತೋ ಅದೆಲ್ಲವನ್ನೂ ಕೇಳಿ ತಿಳಿದು ಹೆಣ್ಣು ಮಕ್ಕಳು ಮಾಡಬಹುದಾದ ಅನುಷ್ಠಾನಗಳು ಧರ್ಮಗಳು ಮಾತ್ರ ಅಲ್ಲ, ಪುರುಷರು ಮಾಡಬಹುದಾದಂತಹ ಅನುಷ್ಠಾನ ಧರ್ಮಗಳನ್ನು ಕೂಡ ಯಾರಾದರೂ ತಪ್ಪಿದರೆ ತಿದ್ದಿ ಹೇಳುವಂತಹ ಒಂದು ವಿಶಿಷ್ಟವಾದ ಜ್ಞಾನವನ್ನು ಪಡೆದಿದ್ದರು. ಅನೇಕ ವ್ರತ ನಿಯಮಗಳು, ಅವರು ಮಾಡದೇ ಇದ್ದ ವ್ರತ ನಿಯಮಗಳೇ ಇಲ್ಲ. ಕೃಚ್ಛ್ರ, ಚಾಂದ್ರಾಯಣ, ವಿಷ್ಣು ಪಂಚಕ, ವಿಷ್ಣು ಪಂಚಕವನ್ನು 5 ಬಾರಿ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿದ್ದರು. ಇಂತಹ ನಾನಾ ತರಹದ ತಪಸ್ಸುಗಳ ಮೂಲಕ, ವ್ರತ ನಿಯಮ ಅನುಷ್ಠಾನಗಳ ಮೂಲಕ, ಮಾತೃವಾತ್ಸಲ್ಯದ ಮೂಲಕ, ಧರ್ಮಶಾಸ್ತ್ರದ ಸಂಪ್ರದಾಯಗಳನ್ನು ತಿಳಿ ಹೇಳುವ ಮೂಲಕ ಒಂದು ವಿಶಿಷ್ಟ ಸ್ಥಾನವನ್ನು ಶ್ರೀಮಠದಲ್ಲಿ ಅಲಂಕರಿಸಿದವರು ಅವ್ವನವರು. ಅವರಿಗೆ ವಿಶೇಷವಾಗಿ ಭಕ್ತಿಪೂರ್ವಕವಾದ ನಮನಾಂಜಲಿಯನ್ನು ವಿದ್ಯಾಪೀಠ ಸಮರ್ಪಣೆ ಮಾಡ್ತಾ ಇದೆ.